Audio Jungle.
ಬೇಲೂರು ತಾಲೂಕಿನ ಅರೇಹಳ್ಳಿಯ ಬೇಲೂರು ರಸ್ತೆಯಲ್ಲಿರುವ ಲಿಂಗಾಪುರ ವಾರ್ಡ್ನ ಆಸೀಯಾ ಬಾನು ಎಂಬ ವೃದ್ಧೆಯ ಮನೆ ಗೋಡೆ ಕುಸಿತಗೊಂಡು ಮೊಮ್ಮಗಳ ಜೊತೆ ತಾನು ಪ್ರಾಣಾಪಾಯದಿಂದ ಪಾರಾದ ಘಟನೆ ಗುರುವಾರ ಮುಂಜಾನೆ 2 ಗಂಟೆ ಸಮಯದಲ್ಲಿ ನಡೆದಿದೆ. ಈ ವೇಳೆ ವೃದ್ಧ ಮಹಿಳೆ ಆಸೀಯಾ ಬಾನು ಮಾತನಾಡಿ, ನಾನು ಮೊಮ್ಮಗಳ ಜೊತೆ ಈ ಮನೆಯಲ್ಲಿ ವಾಸ ಮಾಡುತ್ತಿದ್ದು ಪ್ರತಿದಿನ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದೇನೆ. ರಾತ್ರಿ ಮಲಗಿದ್ದ ವೇಳೆ ಇದ್ದಕ್ಕಿದ್ದಂತೆ ಧಾರಾಕಾರ ಮಳೆ ಸುರಿದಿದ್ದರಿಂದ ಗೋಡೆ ಕುಸಿತಗೊಂಡಿದೆ. ವಾಸವಿದ್ದ ಮನೆ ಹೀಗಾಗಿರುವುದರಿಂದ ಎಲ್ಲಿ ಹೋಗಿ ಜೀವನ ಮಾಡುವುದೆಂದು ತಿಳಿಯದಾಗಿದ್ದು, ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ನೆರವು ನೀಡಬೇಕು ಎಂದು ಅಳಲು ತೋಡಿಕೊಂಡರು. ಗ್ರಾಮಸ್ಥ ಕೇಶವ ಮಾತನಾಡಿ, ವೃದ್ಧ ಮಹಿಳೆಯ ಮನೆಗೋಡೆ ಕುಸಿತಗೊಂಡ ಪರಿಣಾಮ ನಮ್ಮ ಮನೆಗೂ ಸಹ ಭಾಗಶಃ ಹಾನಿಯಾಗಿದೆ. ಅಸಮರ್ಪಕ ಚರಂಡಿ ಅವ್ಯವಸ್ಥೆಯಿಂದ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣವಾಗಿದೆ ಎಂದು ಆರೋಪಿಸಿದರು. ಘಟನೆ ತಿಳಿದು ಸ್ಥಳಕ್ಕಾಗಮಿಸಿದ ಪಿಡಿಒ ಚಂದ್ರಯ್ಯ ಮಾತನಾಡಿ, ವಿಪರೀತ ಮಳೆ ಸುರಿಯುತ್ತಿರುವುದರಿಂದ ಮನೆಗೋಡೆ ಕುಸಿದಿದೆ. ಈ ಘಟನೆ ವಿಚಾರವಾಗಿ ತಹಶೀಲ್ದಾರ್ ಶಾಸಕರ ಗಮನಕ್ಕೆ ತಂದು ನೊಂದ ವೃದ್ಧೆಗೆ ಸೂಕ್ತ ಪರಿಹಾರವನ್ನು ಕೊಡಿಸುವ ವ್ಯವಸ್ಥೆ ಮಾಡಲಾಗುವುದು ಎಂಬ ಭರವಸೆ ನೀಡಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ರಾಜಸ್ವ ನಿರೀಕ್ಷಕ ಚಂದ್ರೇಗೌಡ, ಉಪ ತಹಶೀಲ್ದಾರ್ ದೊರೆ ಎಂಎಸ್, ಲೋಕೇಶ್, ರುದ್ರೇಶ್, ಅಫ್ಸರ್, ಮೆಹಬೂಬ್ ಶರೀಫ್, ಸತೀಶ್, ಇಮ್ರಾನ್ ಸೇರಿದಂತೆ ಇತರರು ಇದ್ದರು. TV 46 Malenadu news, Arehalli.
ಬಿದ್ದೋಗಿದೆ. ನಮ್ಮ ಮನೇಲಿ ಕೂಲಿ ಮಾಡೋರು ಯಾರು ಇಲ್ಲ. ನಮ್ಮ ಮಕ್ಕಳು ಕೂಲಿ ಮಾಡಬೇಕು, ಜೀವನ ಆಗ್ಬೇಕು ಮನೇಲಿ. ನನ್ನ ಮಕ್ಕಳ ಮರಿ ಸಣ್ಣ ಸಣ್ಣ ಇಟ್ಕೊಂಡಿದ್ದೀನಿ. ನಾನು ಏನು ಮಾಡಲಿ ಸರ್? ಇಡೀ ಮನೆಯೆಲ್ಲ ಬಿದ್ದೋಗೈತೆ. ಇಡೀ ನೀರೆಲ್ಲ ಬಂದು ಮನೆ ಒಳಗೆ ನುಗ್ಗಿದೆ. ನಾವು ಎಲ್ಲಿ ಅಂತ ಜೀವನ ಮಾಡೋದ್ರೆ? ಯಾರು ಹೇಳಿದ್ರು ಬಂದು ನೋಡಂಗಿಲ್ಲ, ಮಾಡಂಗಿಲ್ಲ. ನಾವು ಹೆಂಗೆ ಜೀವನ ಮಾಡಬೇಕು ಸರ್ ನಾವು? ನೋಡಿ, ಇವತ್ತು ಕೂಲಿ ಹೋಗ್ಬೇಕಾಗಿತ್ತು, ಇವತ್ತು ಒಂದು ಕೂಲಿ ಇಲ್ದಂಗೆ ಆಯಿತು. ನಾವು ಏನು ಹೊಟ್ಟೆಗೆ ತಿನ್ಬೇಕು ಹೇಳಿ ನಾವು? ಈ ಥರ ಆಗಿತ್ತು ನಮ್ಮ ಪರಿಸ್ಥಿತಿ. ನೋಡಿ, ನಾವು ಹೆಂಗೆ ಯಾರು ಹೇಳಿದ್ರು ಯಾರು ಬಂದು ನೋಡಲ್ಲ, ಯಾರು ಮಾಡಲ್ಲ. ನಾವು ಹೆಂಗೆ ಜೀವನ ಮಾಡ್ಬೇಕು ಹೇಳಿ? ನಾವು ಎಲ್ಲಿ ಹೋಗಿ ಮಳೆ ಎಲ್ಲಿ ಯಾರು ಮಕ್ಕಳನ್ನ ಕಟ್ಕೊಂಡು ನಾನು ಎಲ್ಲಿ ಹೋಗಿ ಜೀವನ ಮಾಡಲಿ ನಾನು? ಮೂರು ಇಲ್ಲ, ಅವರೆಲ್ಲ ಬೇರೆ ಬೇರೆ ಇದ್ದಾರೆ ಸರ್.
ಎಲ್ಲ ಇದೆ ಅವ್ರಿಗೆ.
ಹ್ಞೂ, ಎಲ್ಲ ಮದುವೆ ಆಗಿದೆ, ಎಲ್ಲ ಬೇರೆ ಬೇರೆ ಇದ್ದಾರೆ.
ಮದುವೆ ಆಗಿ ಬೇರೆ ಇದ್ದಾರೆ. ಇವು ಅಮ್ಮ ಒಬ್ಬರೇ ಇರೋದು. ಹೆಣ್ಮಕ್ಳು ಮಕ್ಕಳು ಇದ್ದಾರಾ?
ಹೆಣ್ಮಗಳು
ಹೆಣ್ಮಗಳು ಮದುವೆ ಆಗಿ
ಮದುವೆ ಆಗಿ
ಮದುವೆ ಆಗಿತ್ತೆ. ಒಂದು ಮಗು ಇದೆ, ಮಗ ಅವರು ಇದ್ರಲ್ಲಿ ಅವ್ರು ಇದ್ದಾರೆ.
ದೂರ ಇರೋದು. ಗಂಡು ಮಕ್ಳು ಅವ್ರವ್ರ ಇದ್ರಲ್ಲಿ ಇದ್ದಾರೆ. ಇವ್ರಷ್ಟಿಗೆ ಇವ್ರಿದ್ದಾರೆ.
ನಾವು ಇಷ್ಟಿಗೆ ನಾವಿದ್ದೀವಿ.
ಒಬ್ಬರೇ ಒಬ್ಬರೇ ದುಡಿಬೇಕು, ಒಬ್ಬರೇ ತಿನ್ಬೇಕು.
ಇವರೇ ದುಡ್ದು.
ಒಬ್ಬರೇ ಅವರು.
ಬೇಲೂರು ತಾಲೂಕು ಅರೇಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುಖ್ಯ ರಸ್ತೆ ಬೇಲೂರು ಮತ್ತು ಅರೇಹಳ್ಳಿ ಮುಖ್ಯ ರಸ್ತೆಯಲ್ಲಿ ಆಸಿಯಾ ಬಾನು ಅವರ ಮನೆ ಮಳೆಯ ಅನಾಹುತದಿಂದ ಮುಕ್ಕಾಲು ಭಾಗ ಹಾನಿಯಾಗಿದೆ.
ಬೇಲೂರು ರೋಡ್.
ಪಂಚಾಯಿತಿಯ ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ನಾನು ಹಾಗೂ ಉಪ ತಹಸೀಲ್ದಾರ್, ರಾಜಸ್ವ ನಿರೀಕ್ಷಕರು ತಾವೆಲ್ಲರೂ ಕೂಡ ಆಗಮಿಸಿ ಸ್ಥಳ ತನಿಖೆಯನ್ನು ಮಾಡಿದ್ದೇವೆ. ಇವರಿಗೆ ಮುಂದಿನ ಏನು ಪರಿಹಾರದ ಬಗ್ಗೆ ಕಂದಾಯ ಇಲಾಖೆಯವರಿಗೆ ನಾವು ಶಿಫಾರಸು ಮಾಡಿ ಕಳಿಸ್ಕೊಡ್ತೀವಿ.